ನಮಸ್ಕಾರ. ಈಗ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ಘೋಷಣೆಯಾಗಿದೆ. 21ನೇ ತಾರೀಕು ಮತದಾನ ಕ್ಷೇತ್ರದಲ್ಲಿ, ಆಯಾ ಮತದಾನ ಕ್ಷೇತ್ರದಲ್ಲಿ ಮತದಾನ ನಡೆಯುತ್ತೆ. ಈ ಸಮಯದಲ್ಲಿ ನಾವು ಜನಧ್ವನಿ ವೇದಿಕೆಯಿಂದ ಎಲ್ಲ ಸಮಸ್ತ 19 ವಾರ್ಡಿನ ಮತದಾರ ಪ್ರಭುಗಳಲ್ಲಿ, ಮತದಾರ ದೇವರುಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ. ನಮ್ಮ ಅಜೆಂಡಾ ಇಷ್ಟೇ, ಭ್ರಷ್ಟಾಚಾರ ಮುಕ್ತ ಆಡಳಿತ. ಜೊತೆಗೆ ನಮ್ಮ ಜೊತೆ ನೀವೆಲ್ಲರೂ ಬನ್ನಿ, ಕೈ ಜೋಡಿಸಿ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡೋಣ ಅನ್ನುವಂಥ ಕರೆಯನ್ನು ಈ ಸಂದರ್ಭದಲ್ಲಿ ಕೊಡೋದಕ್ಕೆ ಇಷ್ಟಪಡ್ತೀವಿ. ಏನಕ್ಕೋಸ್ಕರ ನಾವು ಜನಧ್ವನಿ ವೇದಿಕೆಯಿಂದ ಇವತ್ತು ಅಭ್ಯರ್ಥಿಗಳನ್ನು ನಿಲ್ಲಿಸಿ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದೀವಿ ಅಂತಂದರೆ, ಈ ಮೂರು ರಾಷ್ಟ್ರೀಯ ಪಕ್ಷಗಳಾದಂಥ ರಾಷ್ಟ್ರೀಯ ಪಕ್ಷಗಳು ಹಿಂದೆ ಇದ್ದಂತಹ ಸಂದರ್ಭದಲ್ಲಿ ಬರೀ ಭ್ರಷ್ಟಾಚಾರದ ಕೂಪವನ್ನಾಗಿ ಪಂಚಾಯಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಬಡವರ ಪರ ಅವರಿಗೆ ಕಾಳಜಿ ಇಲ್ಲ. ಹಿಂದೆ 1170 ಅರ್ಜಿಗಳು ವಸತಿ ವಂಚಿತರಿಗೆ ಅಂತೇಳಿ ಬಟ್ ಹಿಂದೆ ಗ್ರಾಮ ಪಂಚಾಯಿತಿ ಇದ್ದಾಗ ಅರ್ಜಿಗಳನ್ನು ಸಾರ್ವಜನಿಕರಿಂದ ಹಾಕ್ಸ್ಕೊಂಡಿದ್ರು. ಆ 1170 ಅರ್ಜಿಗಳು ಡಸ್ಟ್ಬಿನ್ನಲ್ಲಿ ಬಿದ್ದಿವೆ ಹೊರತು ಅವರಿಗೆ ಒಂದೇ ಒಂದು ಆಶ್ರಯ ಮನೆಯನ್ನು ಕೊಡೋದಕ್ಕಾಗಿಲ್ಲ, ಅವರಿಗೆ ವಸತಿಯನ್ನು ಹಂಚಿಕೆ ಮಾಡಲಿಕ್ಕಾಗಲಿಲ್ಲ. ಅಂದರೆ ಇವತ್ತಿನ ಎಲ್ಲ ಮೂರು ಪಕ್ಷದ ರಾಷ್ಟ್ರೀಯ ಪಕ್ಷದ ಮುಖಂಡರೇನಪ್ಪ ಅಂದರೆ ರೀಲ್ ಬಿಟ್ಕೊಂಡು ರಿಯಲ್ ಎಸ್ಟೇಟ್ ಮಾಡೋದು ಅಥವಾ ಜನಗಳಿಗೆ ಹಣದ ಆಮಿಷವನ್ನು ಒಡ್ಡಿ ಅವ್ರ ಹತ್ರ ಓಟನ್ನು ಮತವನ್ನು ಹಾಕ್ಸ್ಕೊಂಡು ಮತ್ತೆ ಅವರಿಗೆ ಏನೂ ಇಲ್ಲದೆ ರೀತಿ ಬೀದಿಗೆ ತಳ್ತಕ್ಕಂಥ ಕೆಲಸವನ್ನು ಇವತ್ತು ರಾಷ್ಟ್ರೀಯ ಪಕ್ಷಗಳು ಮಾಡ್ತಾ ಇದ್ದಾವೆ. ಇವತ್ತೇನಾದರೂ ನಾವು ಸಾರ್ವಜನಿಕರು ಇವತ್ತು ಎಚ್ಚೆತ್ಕೊಂಡು ನಾವು ಮತದಾನ ಮಾಡಿಲ್ಲ ಅಂತಂದರೆ ಇವತ್ತು ನಮಗೆ ನಿಮಗೆ ಸಮಸ್ಯೆ ಆಗೋದಿಲ್ಲ, ಮುಂದಿನ ಪೀಳಿಗೆ ನಮ್ಮ ಮಕ್ಕಳು ರಾಜಕೀಯದಲ್ಲಿ ಬರೋದಕ್ಕೆ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ದುರ್ಬಲಗೊಳಿಸ್ತಾ ಇದ್ದಾರೆ. ಯಾಕಂತಂದರೆ ಒಂದು ಓಟಿಗೆ ಇಷ್ಟು ಅಂತ ಹೇಳಿ ದುಡ್ಡನ್ನು ನಿಗದಿಪಡಿಸ್ಬಿಡ್ತಾರೆ, ಇವತ್ತು ನಿಗದಿಪಡಿಸ್ತಾ ಇದ್ದಾರೆ. ನಾನೊಂದು ಓಪನ್ ಆಗಿ ಚಾಲೆಂಜ್ ಕೊಡ್ತೀನಿ. ನಾವು ಇವತ್ತು 19 ವಾರ್ಡ್ಗೆ ಜನಧ್ವನಿ ವೇದಿಕೆಯಿಂದ ಸ್ಪರ್ಧೆಗಳ ಉರಿಯಾಳಗಳನ್ನು ಸ್ಪರ್ಧಿಸ್ತೀವಿ, ಸ್ಪರ್ಧಿಸ್ಲಿಕ್ಕೆ ಅಭ್ಯರ್ಥಿಗಳನ್ನು ಹಾಕ್ಸ್ತೀವಿ. ನೀವು 19 ವಾರ್ಡ್ಗೆ ಅಭ್ಯರ್ಥಿಗಳನ್ನು ಹಾಕಿ ಯಾವುದೇ ಮತದಾರ ಕ್ಷೇತ್ರದಲ್ಲಿ ಒಂದೇ ಒಂದು ರೂಪಾಯಿ ನೀವು ಕೊಡದೆ, ಹಣದ ಆಮಿಷ ಹಂಚದೆ ಅಥವಾ ಅವ್ರಿಗೆ ಏನು ಮುಂದೆ ಉಡುಗೊರೆಗಳನ್ನು ಕೊಡದೆ ನೀವು ಒಂದೇ ಒಂದು ಸೀಟ್ ಗೆದ್ಬಿಟ್ಟು ಬನ್ನಿ ನೋಡೋಣ. ನಾವು ನೀವು ಅಂದರೆ ನಿಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ನಾವು ದುಡ್ಡು ಹಂಚೋದೇ ಇಲ್ಲ, ನಾವು ಹಣದ ಆಮಿಷ ಅಡ್ಡದೇ ಇಲ್ಲ, ಕೊಡೋದೇ ಇಲ್ಲ ಅಂತೇಳಿ ಒಂದೇ ಒಂದು ವಾರ್ಡ್ ನಿಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ಒಂದೇ ಒಂದು ಕ್ಷೇತ್ರ ಗೆದ್ದಿ ನೋಡೋಣ ನೀವು. ಇಲ್ಲ, ಇವತ್ತು ಎಲ್ಲ ರಾಷ್ಟ್ರೀಯ ಪಕ್ಷಗಳು ಸೇರಿ ಸಂವಿಧಾನವನ್ನು ದುರ್ಬಲಗೊಳಿಸ್ತಾ ಇದ್ದಾವೆ. ಇದೇನಾಗ್ಬಿಡುತ್ತಪ್ಪ ಅಂದರೆ ಒಂದು ಕಡೆ ಅಧಿಕಾರ ವರ್ಗ ಅಧಿಕಾರವಾದಲ್ಲಿ ಕೂತು ಸಾರ್ವಜನಿಕ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ರೆ ಅವ್ರಿಗೆ ಸಪೋರ್ಟಿಂಗ್ ಆಗಿ ಯಾರು ಬರ್ತಾ ಇದಾರಪ್ಪ ಅಂದ್ರೆ ರೀಲ್ ಬಿಟ್ಕೊಂಡು ರಿಯಲ್ ಎಸ್ಟೇಟ್ ಮಾಡೋರು ಅಧಿಕಾರದಲ್ಲಿ ಕೂತ್ಕೊಂಡು ಇವರಿಬ್ಬರೇ ಏನ್ ಮಾಡ್ತಾ ಇದ್ದಾರೆ, ಅಧಿಕಾರವನ್ನ ಅಥವಾ ಎಲ್ಲ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಸಾಮಾನ್ಯ ಬಡವರಿಗೆ ಎಲ್ಲಿ ನ್ಯಾಯ ಸಿಗುತ್ತೆ? ಅಬ್ದುಲ್ ಕಲಾಂ ರವರು ಪೇಪರ್ ಅನ್ನ ಹಾಕೊಂಡು ಈ ದೇಶದ ರಾಷ್ಟ್ರಪತಿ ಆದರು. ಪ್ರಧಾನಮಂತ್ರಿಗಳು ಟೀ ಮಾರ್ಕೊಂಡು ಪ್ರಧಾನಮಂತ್ರಿ ಆದರು. ಯಾಕಂದ್ರೆ ಅವರಲ್ಲಿ ಒಂದು ತತ್ವ ಸಿದ್ಧಾಂತ ಇತ್ತು. ಹಣದ ಆಮಿಷಗಳು ಆಗಿನ ಕಾಲದಲ್ಲಿ ಹಂಚ್ತಾ ಇರಲಿಲ್ಲ. ತತ್ವ ಸಿದ್ಧಾಂತದ ಮೇಲೆ ಅವರು ಬೆಳೆದು ಬಂದರು. ಸೊ ಇವತ್ತಿನ ರಾಜಕಾರಣ ನೋಡ್ಬಿಟ್ರೆ ಯಾವುದೇ ಬಡವರ್ಗದವರು ಅಥವಾ ಸಾಮಾನ್ಯ ನಾಗರಿಕನೋ ಮುಂದಿನ ರಾಜಕೀಯ ವ್ಯವಸ್ಥೆಯಲ್ಲಿ ಬೆಳಿಬೇಕು ಅಂತ ಆಸೆ ಇಟ್ಕೊಳ್ಳೋದು ಸಾಧ್ಯ ಆಗ್ತಾ ಇಲ್ಲ, ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬಡವರು ಬಡವರಾಗ್ರೆ ಹೋಗ್ತಾರೆ, ಶ್ರೀಮಂತರು ಏನ್ ಮಾಡ್ತಾರೆ, ದುಡ್ಡು ಖರ್ಚು ಮಾಡ್ತಾರೆ, ರಾಜಕೀಯ ಇಟ್ಕೊಂತಾರೆ, ಅಧಿಕಾರಿ ವರ್ಗಗಳನ್ನ ಇಟ್ಕೊತಾರೆ, ಪೊಲೀಸ್ ಕಚೇರಿಗಳಲ್ಲಿ ಹೋಗ್ತಾರೆ, ಅಲ್ಲಿ ಅಧಿಕಾರವನ್ನ ಚಲಾಯಿಸ್ತಾರೆ. ಈಗ ಎಲ್ಲ ಅಧಿಕಾರಿಗಳಲ್ಲೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ಅವರೇ ಅಧಿಕಾರ ಅವರೇ ಚಲಾಯಿಸ್ತಾರೆ. ಇನ್ನು ಬಡವರು ಏನಾದರೂ ರಾಜಕೀಯದಲ್ಲಿ ಬೆಳೆಯೋದಿಕ್ಕಾಗತ್ತಾ? ಇದು ಅಂಬೇಡ್ಕರ್ ಬರೆದಂತ ಸಂವಿಧಾನನ ಅಲ್ಲ. ಅಂಬೇಡ್ಕರ್ ಬರೆದಂತ ಸಂವಿಧಾನ ಒಬ್ಬ ಬಡವ ಸಮೇತ ಪ್ರಯತ್ನ ಪಟ್ಟರೆ ಈ ದೇಶದ ರಾಷ್ಟ್ರಪತಿ ಆಗ್ಬೋದು, ಈ ದೇಶದ ಪ್ರಧಾನಿ ಆಗ್ಬೋದು, ಈ ದೇಶದ ಮುಖ್ಯಮಂತ್ರಿ ಆಗ್ಬೋದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಸೇರಿ ರಾಷ್ಟ್ರೀಯ ಪಕ್ಷಗಳು ಏನು ಮಾಡ್ತಾ ಇದ್ದಾವೆ, ಕೇವಲ ಅಧಿಕಾರದ ದಾಹಕ್ಕಾಗಿ, ಅಧಿಕಾರದ ಆಸೆಗಾಗಿ ಜನರಿಗೆ ಹಣದ ಆಮಿಷೆಯನ್ನು ಒಡ್ಡಿ ಇವತ್ತು ನಾವು ಹಣ ಇದ್ರೆ ಎಲ್ಲ ಕ್ಷೇತ್ರನೂ ಗೆದ್ಬಿಡ್ತೀವಿ ಅಂತ ಹೇಳಿ ಒಂದು ಆಸೆಯನ್ನ ಇಟ್ಕೊಂಡಿದ್ದಾರೆ ಅವರು, ಅಥವಾ ದುರಾಸೆಯನ್ನ ಇಟ್ಕೊಂಡಿದ್ದಾರೆ. ಇದನ್ನು ಹೋಗ್ಲಾಡಿಸ್ಬೇಕು ಅಂತಂದ್ರೆ ಪ್ರಜ್ಞಾವಂತ ಮತದಾರ ಪ್ರಭುಗಳು ಯಾವುದೇ ಕಾರಣಕ್ಕೂ ಹಣದ ಆಮಿಷಗಳನ್ನು ಬಿಟ್ಟು ಈ ಮೂರೂ ರಾಷ್ಟ್ರೀಯ ಪಕ್ಷಗಳ ಭ್ರಷ್ಟಾಚಾರದ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಿದ್ದೀವಿ. ಅದರ ವಿರುದ್ಧ ಮತದಾರರು ಏನ್ ಮಾಡಬೇಕು, ಮತವನ್ನ ಚಲಾವಣೆ ಮಾಡಿ ಚಲಾಯಿಸಿ ನಿಮ್ಮ ಪ್ರಬುದ್ಧತೆಯನ್ನ ತೋರಿಸ್ಬೇಕು. ಇಲ್ಲ ಅಂತಂದ್ರೆ ನೀವು ನಿಮ್ಮ ಮಕ್ಕಳ ಭವಿಷ್ಯವನ್ನ ಬಲಿ ಕೊಡ್ತೀರಾ ಅನ್ನೋದಾದ್ರೆ ನೀವು ಇವತ್ತು ಕೂಡ ಅವ್ರ ಹಿಂದೆ ಹೋಗಿ ಜೈ ಜೈ ಅಂದ್ಕೊಂಡು ಈಗ ಅವ್ರು ನಿಮ್ಮ ಮನೆ ಬಾಗಿಲ ಹತ್ರ ಬರ್ತಾರೆ. 21ನೇ ತಾರೀಕಾದ್ಮೇಲೆ ನೀವು ಅವ್ರ ಮನೆ ತಗ ಹೋಗಿ ಕಾವಲ್ ತರ ಕಾವಲು ಕಾಯ್ಬೇಕಾಗತ್ತೆ. ಈ ಪರಿಸ್ಥಿತಿ ಹೋಗ್ಲಾಡಿಸ್ಬೇಕು ಅಂತ ಅನ್ನೋದೇ ಆದ್ರೆ, ಭೂಮಿ ವಂಚಿತರಿಗೆ ಅಥವಾ ಆಶ್ರಯ ಮನೆಗಳು ಬೇಕು ಅನ್ನೋದಾದ್ರೆ, ಬಡವರಿಗೆ ಹೆಲ್ಪ್ ಆಗಬೇಕು ಅನ್ನೋದಾದ್ರೆ, ಈ ಬಾರಿ ಜನಧ್ವನಿ ವೇದಿಕೆಯಿಂದ ಏನು ಅಭ್ಯರ್ಥಿಗಳನ್ನು ನಿಲ್ಲಿಸಿರ್ತೀವಿ ಅವರಿಗೆ ನೀವು ಮತವನ್ನ ಮಾಡಿ ಸಮಾಜದ ಘನತೆಯನ್ನ, ಸಂವಿಧಾನದ ಘನತೆಯನ್ನ ಉಳಿಸಿ ಅಂತೇಳಿ ಕಳಕಳಿಯಿಂದ ಕೈ ಮುಗಿದು ಮತದಾರರ ಬಂಧುಗಳಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ಇವಾಗ ನೀವು ಮೂರು ಪಕ್ಷದ ಮೇಲೇನೂ ಆಪಾದನೆ ಮಾಡಿದ್ದೀರಾ. ಮೂರು ಪಕ್ಷದಲ್ಲಿ ಯಾರ ಜೊತೆಲೂ ನೀವು ಹೊಂದಾಣಿಕೆ ಮಾಡ್ಕೊಳಲ್ವಾ 19 ಕ್ಷೇತ್ರಗಳಲ್ಲೂ? ಅಲ್ಲ, ಯಾಕಂದ್ರೆ ತಿಳುವಳಿಕೆ ಅಂತಂತಲ್ಲ, ನೀವು ಮೂರು ಪಕ್ಷಗಳೂ ಆಪಾದನೆನೇ ಅದು.
ಈಗ
ಏನು ಅಂದ್ರೆ ಅವರು ಅಲ್ಲ, ಅದು ತಪ್ಪು ಮಾಡ್ತಾ ಇದ್ದಾರೆ ಅಂತ.
ಅಲ್ಲೇ
ಯಾವ 19 ಕ್ಷೇತ್ರಗಳಲ್ಲಿ ಯಾರ ಜೊತೆಲ್ಲೂ ನೀವು ಹೊಂದಾಣಿಕೆ ಮಾಡ್ಕೊಳಲ್ವಾ?
ಈಗ ನಾವು ಮೊದಲನೇ ಆದ್ಯತೆ ಏನ್ ಕೊಡ್ತೀವಪ್ಪ ಅಂದ್ರೆ, ನಮ್ಮ ಜೊತೆಲಿ ನಮ್ಮ ಅಭ್ಯರ್ಥಿಗಳು ಎಲ್ಲಿಲ್ವೋ ಎಲ್ಲಿ ಪಕ್ಷೇತರ ಅಭ್ಯರ್ಥಿಗಳಿರ್ತಾರೋ ನಮ್ಮ ಆದ್ಯತೆ ಮೊದಲಿಗೆ ನಾವು ಪಕ್ಷೇತರ ಅಭ್ಯರ್ಥಿಗೆ ನಮ್ಮ ಜನಧ್ವನಿ ವೇದಿಕೆಯಿಂದ ಬೆಂಬಲವನ್ನು ಕೊಡ್ತೀವಿ. ಸೊ ಆ ಪಕ್ಷೇತರದವರು ಇಲ್ಲದ ಕಡೆ ನಮ್ಮ ಮತದಾರರು ಏನಾದರೂ, ನಮ್ಮ ಮತದಾರರು ಏನಿರ್ತಾರೋ ಅಲ್ಲಿ ಯಾರು ಉತ್ತಮವಾದಂಥ ವ್ಯಕ್ತಿಗಳಿರ್ತಾರೆ, ಯಾವುದೇ ಪಕ್ಷದಲ್ಲಿರಲಿ, ಯಾವುದು ಉತ್ತಮವಾದಂತಹ ಒಳ್ಳೆ ವ್ಯಕ್ತಿಗಳಿರ್ತಾರೋ ಅವ್ರಿಗೆ ನಾವು ತೀರ್ಮಾನ ಮಾಡಿ ಇಂಥವ್ರಿಗೆ ಬೆಂಬಲ ಕೊಡಿ ಅಂತೇಳಿ ನಾವು ಕರೆ ಕೊಡ್ತೀವಿ.
ಅಂದರೆ ಯಾರೇ ಆಗಿರ್ಬೋದು, ಒಳ್ಳೆ ವ್ಯಕ್ತಿ ಅಂದರೆ ಬೆಂಬಲಿಸ್ತೀರಾ?
ಯಾರೇ ಆಗಿರಲಿ ಒಳ್ಳೆ ವ್ಯಕ್ತಿಗಳಿರ್ಬೇಕು.
ಈಗಳು.
ಏನು ಈ ದಿನ ನಾವು ನಾಮಪತ್ರ ಸಲ್ಲಿಸಿದಿರಿ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಯಲ್ಪುರ 8ನೇ ವಾರ್ಡ್ಗೆ, ಹಾಗೆ ಮಹೇಶಣ್ಣವರು ಯಲ್ಪುರ 7ನೇ ವಾರ್ಡ್ಗೆ ಜನಧ್ವನಿ ವೇದಿಕೆ ಪರವಾಗಿ ಒಂದು ನಾಮಪತ್ರ ಸಲ್ಲಿಸಿದ್ದೀರಿ. ಜನರಲ್ಲಿ ನಾವು ಕೇಳ್ಕೊಳೋದೇನೆಂದರೆ ಉತ್ತಮವಾದ ಸಂಭಾವ್ಯ ಅಭ್ಯರ್ಥಿಗೆ ಮತದಾನ ಮಾಡಿ. ನಿಮಗೆ ಯಾವುದು ಸೂಕ್ತವಾದ ವ್ಯಕ್ತಿ, ವಿದ್ಯಾವಂತರು ಇರ್ಬೋದು, ಮತ್ತು ಹಾಗೆ ಬುದ್ಧಿವಂತರು ಇರ್ಬೋದು, ಅಂಥವ್ರಿಗೆ ಮತದಾನ ಮಾಡಿರಿ. ಹಣದ ಆಮಿಷಗಳಿಗೆಲ್ಲ ಒಳಗಾಗದೆ ನಮಗೆ ಸೂಕ್ತವಾದ ರೀತಿಯಲ್ಲಿ ಮತದಾನ ಮಾಡಿ. ಮತ್ತು ನಿಮಗೆ ನೀವೇನು ಮತದಾನ ಮಾಡಿರ್ತೀರೋ ನಾವು ನಿಮಗೆ 5 ವರ್ಷ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತೀರಿ. ಅದೇ ರೀತಿ ಇವತ್ತೇನು ರಾಜಕೀಯ ಪಕ್ಷಗಳಲ್ಲಿ ನಡೀತಾ ಇದ್ದಾವೆ, ನಿಮಗೆ ಕಣ್ಮುಂದೆ ನೋಡ್ತಾ ಇದ್ದೀರಾ. ಯಾವುದೇ ಉದ್ದೇಶಗಳಾಗಲಿ ಯಾವುದೇ ಕಾರ್ಯಗಳಾಗಲಿ ಮಾಡಬೇಕಂದ್ರೆ ಎಷ್ಟು ಜಂಜಾಟಗಳಾಗ್ತಾ ಇದ್ದಾವೆ ಹಳ್ಳಿಗಳಲ್ಲಿ, ನೀವೇ ನೋಡ್ತಾ ಇದ್ದೀರಾ. ಯಾರೂ ಧೃತಿಗೆಡದೆ ಧೈರ್ಯವಾಗಿ ಮತದಾನ ಮಾಡಿ ಒಂದು ನಾವು ಜನಪರವಾಗಿ ಜನಲೋಕನವಾಗಿ ಮಾತೃತ್ವವನ್ನು ಹೊಂದೋಣ. ಎಲ್ಲರೂ ನಮ್ಮ ರೀತಿಯಲ್ಲಿ ಸಂಬಂಧವನ್ನು ಉತ್ತಮಪಡಿಸ್ಕೊಳ್ಳೋಣ. ಯಾವುದೇ ರೀತಿಯಲ್ಲಿ ಜಗಳ ಮತ್ತು ಯಾವುದೇ ರೀತಿಯಲ್ಲಿ ಕ್ಷುಲ್ಲಕ ಕಾರಣಗಳು ಈ ಮತದಾನದಲ್ಲಿ ಮಾಡಿಸ್ಕೊಳಕ್ ಹೋಗ್ಬೇಡ್ರಿ. 21ನೇ ತಾರೀಕು ಕಳೆದ ಮೇಲೆ ನಿಮ್ಮ ಪಾಡಿಗೆ ನೀವು ಕೆಲಸ ಕಾರ್ಯಗಳನ್ನ ನೋಡ್ಕೊಂತೀರಾ, ನಮ್ಮ ಪಾಡಿಗೆ ನಮ್ಮ ಕೆಲಸ ಕಾರ್ಯಗಳನ್ನ ನೋಡ್ಕೊಂತೀರಿ. ಆದ್ರಿಂದ ದಯವಿಟ್ಟು ಎಲ್ಲ ಸಹೋದರತ್ವವನ್ನು ತಗೊಳೋಣ. ನಾವು ಭಾರತೀಯರಾಗಿ ನಾವು ಭಾತೃತ್ವವನ್ನು ಕಾಪಾಡೋಣ. ನಮ್ಮ ಸಂಬಂಧ ಇರ್ಬೋದು, ಒಂದು ಅಭಿವೃದ್ಧಿಗಳ ಕೆಲಸಗಳೇ ಇರ್ಬೋದು, ಅದ್ರ ವಿರುದ್ಧವಾಗಿ ನಾವು ಗೆಲ್ಲಿ ಸೋಲ್ಲಿ ನಾವು ಆದರೂ ನಿಮ್ಮ ಪರವಾಗಿ ನಾವು ನಿಂತೇ ನಿಲ್ತೀವಿ. ಮತದಾರನ ಪರವಾಗಿ ನಾವು ಹೋರಾಟಗಾರರಾಗಿರೋದ್ರಿಂದ ನೀವು ಯಾವುದೇ ರೀತಿಯ ಹೋರಾಟಗಳನ್ನು ನಮ್ಗೆ ಕೇಳಿದ್ರು ನಾವು ನಿಮಗೆ ಉಚಿತವಾಗಿ ದೊರಕಿಸ್ಕೊಡ್ತೀರಿ. ನೀವು ಏನೇ ಕೇಳ್ಬೋದು, ಸೌಲಭ್ಯಗಳನ್ನ ಕೇಳ್ಬೋದು, ನಮ್ಮ ಕೈಲಾದಷ್ಟು ನಾವು ನಿಮಗೆ ದಿನದ 24 ಗಂಟೆಯಲ್ಲೂ ನಿಮ್ಮ ಮನೆಯ ಮಗನಾಗಿ ನಾನು ಕೆಲಸ ಮಾಡಲು ಸಿದ್ಧನಿದ್ದೇನೆ. ನೀವು ಆಯ್ಕೆ ಮಾಡಿ ಕಳಿಸಿ ನಮಗೆ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಗೆ. ನೋಡಿ, ನಮ್ಗೊಂದು 5 ವರ್ಷ ಚಾನ್ಸ್ ಕೊಟ್ಬಿಟ್ಟು ನಿಮ್ಮ ಕೆಲಸಗಳನ್ನು ಮಾಡಿಸ್ಕೊಳ್ಳಲು ಸದಾವಕಾಶವನ್ನು ಕೊಡಬೇಕಂತ ಪ್ರತಿ ಮತದಾನ ಬಂಧುಗಳಲ್ಲಿ ನಾನು ಈ ಮೂಲಕ ಸವಿನಯವಾಗಿ ಪ್ರಾರ್ಥಿಸ್ಕೊಳ್ತೇನೆ.